ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಎಮ್ Sachin. ಸೊ ಸುಮಾರು ಹೆಚ್ಚು ಕಡಿಮೆ ಒಂದು ತಿಂಗಳಾಯ್ತು ಅನಿಸುತ್ತೆ ಯಾವುದೇ ಒಂದು ವಿಡಿಯೋ ಮಾಡಿರಲಿಲ್ಲ. ಸೊ ಸ್ವಲ್ಪ ಕಾರಣಾಂತರಗಳಿಂದ ಬಿಟ್ಟಿದ್ದೆ. ಅದು ಈ ಏನು ಕಾರಣ ಅಂತ ಹೇಳೋದಕ್ಕನ ಈ ಒಂದು ವಿಡಿಯೋ ಮಾಡತನ. ಸೊ ಕಂಟಿನ್ಯೂ ಆಗಿ ಯಾವುದೇ ಒಂದು ವಿಡಿಯೋ ಮಾಡಿರಲಿಲ್ಲ. ಸೊ ಅಂದರೆ ಈಗ ಸದ್ಯ ಹೆಚ್ಚು ಕಡಿಮೆ ಒಂದು ತಿಂಗಳಾಯ್ತು. ಬರಹಗಾರನಿಗೆ ಬೆಲೆನೇ ಇಲ್ವಾ ಅಂತ ಈ ಒಂದು ತಿಂಗಳಲ್ಲಿ ಅನಿಸ್ಬಿಡ್ತು. ಯಾಕಂತ ಕೇಳ್ಬೋದು ನೀವು. ಸೊ ಹಾಗೆ ಅಂದರೆ ನಾನು ಮುಂಚೆನೂ ನಿಮ್ಗೆ ಗೊತ್ತೈತಿ, ಒಂದೆರಡು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಸೊ ಅದೇ ಥರ ಕಂಟಿನ್ಯೂ ಶಾರ್ಟ್ ಫಿಲ್ಮ್ ಮಾಡ್ಬೇಕಂತೇಳಿ ಒಂದು ಸ್ಟೋರಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ನಮ್ಮ ಫ್ರೆಂಡ್ ಒಬ್ಬ ಭೇಟಾದ. ಸೊ ಅವನಿದ್ದವರು ಅವ್ನಿಗೂ ಗೊತ್ತಿತ್ತು ನಾನು ಆಲ್ರೆಡಿ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮಾಡ್ತೀನಿ ಅಂತ. ಸೊ ಡೈಲಾಗ್ ರೈಟಿಂಗ್ ಎಲ್ಲ ಮಾಡ್ತೀನಿ, ಚೆನ್ನಾಗೈತೆ ಹಂಗೆ ಹಿಂಗೆ ಅಂತ ಅವ್ನಿಗೆ ಗೊತ್ತಿತ್ತು. ಸೊ ಅವನಿಗೂ ಒಂದೆರಡು ಶಾರ್ಟ್ ಫಿಲ್ಮ್ಗೆಲ್ಲ ಯೂಸ್ ಆಗೋಕ್ಕಂತ ಕೊಟ್ಟಿದ್ದೆ, ಬೇರೆಯವ್ರಿಗೊಬ್ಬ ಕೊಟ್ಟಿದ್ದೆ. ಅದಲ್ಲದೆ ಮತ್ತು ಇನ್ನು ಕೆಲವು ಜನಕ್ಕೆ ನನ್ನ ಸರೌಂಡಿಂಗ್ ಏನಿದ್ರಲ್ಲ ಅವ್ರಿಗೆಲ್ಲ ಗೊತ್ತಿತ್ತು. ಒಂದ್ಸರಿ ಒಬ್ರನ್ನ ಭೇಟಿ ಮಾಡಿಸಿದಪ್ಪ. ಸೊ ಹೀಗೆ ಒಂದು ಶಾರ್ಟ್ ಫಿಲ್ಮ್ ಮಾಡೋಣ, ಒಂದು ಅವ್ರದ್ದು ಎಲ್ಲ ಆಲ್ರೆಡಿ ಎಲ್ಲ ಟೀಮ್ ಐತೆ. ಸೊ ಅವ್ರ ಟೀಮಲ್ಲಿ ಒಂದು ಶಾರ್ಟ್ ಫಿಲ್ಮು, ಅವ್ರಿಗೆ ಶಾರ್ಟ್ ಫಿಲ್ಮ್ ಬೇಕಾಗೈತಿ, ಸೊ ಅವ್ರಿಗೆ ಮಾಡೋಣ ಅಂತ ಅಂದ. ಸೊ ಸರಿ, ಯಾಕಂತಂದರೆ ಓಕೆ ಫ್ರೆಂಡ್ ಎಲ್ಲ ಹೇಳ್ದನಂತ ಓಕೆ ಮಾಡೋಣ ಅಂತ ಹೋದ್ವಿ. ಹೋದ ತಕ್ಷಣ ಸರಿ ಆಯಿತು ಅಂತೇಳಿ ಒಂದು ಸರಿ ಭೇಟಿಯಾದರು. ಹಂಗೆ ನೆಕ್ಸ್ಟ್ ಟೈಮ್ ಡಿಸ್ಕಷನ್ ಮಾಡೋಣ ಅಂತ ಒಂದು ಸರಿ ಹೇಳಿದರು. ಸೊ ಅದ್ರ ಬಗ್ಗೆ ಸೇರಿದ್ವಿ, ನಾನು ನಮ್ಮ ಫ್ರೆಂಡು ಮತ್ತು ಅವರು ಎಲ್ಲರೂ ಸೇರಿ ಅದ್ರ ಬಗ್ಗೆ ಯಾವ ಥರ ಸ್ಟೋರಿ ಹೇಗೆ ಏನು ಅಂತೇಳಿ ಅದ್ರ ಬಗ್ಗೆ ಹಾಗೆ ಚರ್ಚೆ ಮಾಡಿದ್ವು. ಈ ಥರ ಹಿಂಗೆ ಸ್ಟೋರಿ ಐತಿ ಇದಾ, ಸೊ ಸ್ಕ್ರಿಪ್ಟ್ ರೈಟಿಂಗ್ ಎಲ್ಲ ಮಾಡಬೇಕು ಅಂದರೆ ಅವರಲ್ಲಿ ಸ್ಕ್ರಿಪ್ಟ್ ರೈಟರ್ ಇರಲಿಲ್ಲ, ಒಬ್ಬ ಇದ್ದ. ಸೊ ಏನೋ ಒಂದು ಸ್ವಲ್ಪ ಕಾರಣಾಂತರಗಳಿಂದ ಅವ್ರಿಗೆ ಅವ್ರಿಗೆ ಮನಸ್ತಾಪಾಗಿ ಬಿಟ್ಟಿದ್ದ. ಸೊ ಅವ್ರ ಚಾನಲಲ್ಲಿ ರನ್ನಿಂಗ್ ಅಂದರೆ ಕಂಟಿನ್ಯೂ ಆಗಿ ವಿಡಿಯೋ ಕೊಡೋಕ್ಕೆ ಸ್ವಲ್ಪ ಅವ್ರದ್ದು ಗ್ಯಾಪ್ ಆಗಿತ್ತು ಅವ್ರ ಚಾನಲಲ್ಲಿ. ಸೊ ಅದಕ್ಕೋಸ್ಕರ ಸರಿ ಓಕೆ ಅಂತ ಅವತ್ತೆಲ್ಲ ಮಾತಾಡಿದ್ವಿ. ಮಾತಾಡಿ ಏನಾಯ್ತಂದ್ರೆ, ಸೊ ಈ ಥರ ಹಿಂಗೆ ಸ್ಕ್ರಿಪ್ಟ್ ರೈಟ ನೀವು ಮಾಡಿರಿ ಹಿಂಗೆ ಅಂತೇಳಿ ನನ್ನ ಫ್ರೆಂಡಿಗೆ ಗೊತ್ತಿತ್ತಲ್ಲ, ಅವ್ನು ಹೇಳಿದ. ಸೊ ಅವ್ರು ಇದ್ದವರು ಓಕೆ ಆಯ್ತು ಅಂತೇಳಿ ಅವ್ರದ್ದೊಂದು ಒಂದು ಲೈನ್ ಸ್ಟೋರಿ ಹೇಳಿದರು. ಸೊ ಅದಕ್ಕೋಸ್ಕರ ಈ ಥರ ಹಿಂಗೆಲ್ಲ ಸ್ಕ್ರಿಪ್ಟ್ ರೈಟ ಸ್ಕ್ರಿಪ್ಟ್ ಎಲ್ಲ ಬರಿ ಅಂತ ಹೇಳಿದರು. ಸರಿ ಓಕೆ ಅಂತಂದು ನಾನು ಅವತ್ತು ಹೇಳಿದೆ. ಅವತ್ತು ಮಾತಾಡ್ಬೇಕಾದ್ರೆ ಕೇಳಿದೆ. ಸೊ ಅವ್ರದ್ದೊಂದು ಎರಡು ಚಾನಲ್ ಇತ್ತು, ಒಂದು ಪರ್ಸ್ನಲ್ ಆಗಿತ್ತು, ಇನ್ನೊಂದು ಪ್ರೊಡಕ್ಷನ್ ಹೌಸಲ್ಲಿತ್ತು. ಸೊ ಅವರು ಇಬ್ಬರು ಇಬ್ಬರು ಜನ ಇದ್ದರು. ಸೊ ಯಾರೇ ಆಗಲಿ ಒಟ್ಟು ನಾವು ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದರು. ಓಕೆ ಅಂತಂದು ಅವತ್ತು ಮಾತಾಡಿದ್ವಿ. ಅದಾದ ತಕ್ಷಣ ಮತ್ತೆ ಮತ್ತೊಂದು ಸರಿ ಹೋದ್ವಿ. ಮತ್ತೊಂದು ಸರಿ ಭೇಟಿ ಆಗಕ್ಕಂತ ಹೋದಾಗ ಸೊ ಓನ್ ಚಾನಲ್ ಏನೈತಲ್ಲ, ಸೊ ಪರ್ಸ್ನಲಾಗಿ ಅವ್ರದ್ದು ಕಂಟೆಂಟ್ ವೈಸ್ ಅವ್ರೇನು ಬಿಡ್ತಾರಲ್ಲ ಅದು ಚಾನಲ್ ಇರೋರು. ಸೊ ಈ ಚಾನಲ್ <clears throat> ನಮ್ದಲ್ಲ. ಸೊ ಆ ಸ್ಟೋರಿಗೆ ಯಾಕಂದರೆ ನಾವು ಅವ್ರಿಗೆ ಸ್ಟೋರಿ ಮಾಡೋಕ್ಕೆ ಇನ್ನೊಂದು ಮೇನ್ ರೀಸನ್ ಅಂದರೆ, ಸೊ ನಮ್ಮದು ಸ್ವಲ್ಪ ಫೈನಾನ್ಸಲ್ಲಿ ಅಂದರೆ ಇದು ದುಡ್ಡು ಹಾಕದೇ ಇರೋ ಕಾರಣ ಯಾರು ಇನ್ವೆಸ್ಟರ್ಸ್ ಅಥವಾ ಸೊ ಬಂದಿರೋ ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಕೊಟ್ಟು ಇದನ್ನು ಮಾಡೋ ಥರ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾವೊಂದೆರಡು ಶಾರ್ಟ್ ಫಿಲ್ಮ್ನ ಬೇರೆ ಟೀಮವ್ರ ಜೊತೆ ಒಂದು ಸ್ವಲ್ಪ ವರ್ಕ್ ಮಾಡಿದರೆ ಅದರಿಂದ ಬಂದಿರೋದ್ರಲ್ಲಿ ನಾವು ಏನೋ ಮುಂದೆ ಮಾಡ್ಬೋದು ಅಂತ ನಾವು ಒಂದು ಪ್ಲ್ಯಾನ್ ಇಟ್ಕೊಂಡು ಸರಿ ಬಿಡು ಆಯಿತು ಅಂದರೆ ಸ್ಟೋರಿ ಕೊಟ್ಟರು ಓಕೆ ಪರವಾಗಿಲ್ಲ ಅಂದರೆ ಜಸ್ಟ್ ಅವರು ಅವರೊಂದು ಚಾನಲಲ್ಲಾದರೂ ನಮ್ಮ ಸ್ಟೋರಿ ಓಡಲಿ, ಯಾಕಂದರೆ ಸುಮ್ಮನೆ ಬರೆದಿಟ್ಟರೆ ಅದೇನು ಸ್ಟೋರಿ ಜಾಸ್ತಿನೂ ಆಗೋಂಗಿಲ್ಲ ಅಥವಾ ಕಡಿಮೆನೂ ಆಗೋಲ್ಲ, ಬರೆದಿರೋದು ಬರೆದಿರ್ತೈತೆ ಅಲ್ಲೇ ಇರ್ತೈತಿ. ಸೊ ಅದಕ್ಕೋಸ್ಕರ ಮಾಡೋಣ ತಡಿ ಅಂಥೇಳಿ ಎಲ್ಲ ರೆಡಿಯಾಗಿ ಮಾಡೋಕ್ಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅದೆಲ್ಲ ಸೇರಿ ಏನಾಯಿತು, ಓಕೆ ಅಂದ್ರೆ ಅವರು ಓಕೆ ಅಂದು ಎಲ್ಲ ಇದಾಯ್ತು. ಅದಾದಮೇಲೆ ಅದು ಹೇಳಿದ್ನಲ್ಲ ಇವಾಗ ಅದು ಪರ್ಸ್ನಲ್ ಅವ್ರದ್ದು ವೈಯಕ್ತಿಕವಾದ ಚಾನಲಲ್ಲಿ ಅವ್ರು ಇದ್ದವ್ರು ಏನಂದ್ರೆ, ಸೊ ನಮ್ಮ ಚಾನಲ್ ಒಳಗೆ ಅಂದ್ರೆ ನಾವು ಅದಕ್ಕೆಲ್ಲ ಇನ್ವೆಸ್ಟ್ ಮಾಡತ್ತಂದ್ರೆ ನಮ್ಮ ಚಾನಲ್ ಒಳಗೆ ನಾನೇ ಮೇನ್ ರೋಲ್ ಮಾಡ್ತೀನಿ, ನಾನೇ ಮೇನ್ ರೋಲ ಪ್ಲಸ್ ನಾನೇ ಅದು ಇನ್ವೆಸ್ಟ್ ಎಲ್ಲ ಮಾಡ್ತೀನಿ ಅಂತಂದ್ರೆ. ಸೊ ಒಂದು ಸರಿ ನಮ್ಗೇನು ಅನಿಸ್ತು, ಯಾಕಂದರೆ ನಾವು ಬರೆದಿರೋ ಸ್ಕ್ರಿಪ್ಟ್ಗೂ ಮೇನ್ ರೋಲಾಗಿ ಅವ್ರು ಮಾಡ್ತೀನಿ ಅಂದಿದ್ದಕ್ಕೂ ಅದಕ್ಕೂ ಅದಕ್ಕೂ ಅವರಿಗೂ ಮತ್ತು ಆ ರೋಲ್ಗೂ ಒಪ್ತಿರಲಿಲ್ಲ. ಯಾಕಂತಂದರೆ ನಾವು ಮಾಡ್ತಾ ಇರೋದು ಒಂದು ಬೇಡ, ಸ್ಟೋರಿ ಹೇಳ್ದಂಗೆ ಆಗುತ್ತೆ, ಅದ್ರ ಬಗ್ಗೆ ಬೇಡ. ಸೊ ನಾವು ಮಾಡೋ ಸ್ಟೋರಿಗೂ ಅವ್ರಿಗೂ ಮ್ಯಾಚ್ ಆಗ್ತಿರಲಿಲ್ಲ. ಸೊ ನಾವು ಬರಿಬೇಕಂದ್ರೆ ಈ ಥರ ಅಟ್ಲೀಸ್ಟ್ ಈ ಥರ ವ್ಯಕ್ತಿ ಅಂದರೆ ಆ ಥರ ಅವನೇ ಇಲ್ದಿರಲಿಲ್ಲ ಅಂದ್ರೂ ಆ ಥರ ಇರೋನ್ಗೊಬ್ಬಗಾದರೆ ಸೆಟ್ ಆಗುತ್ತೆ ಅಂತಲೇ ಬರೆದಿರ್ತೀವಿ. ಸೊ ಆವಾಗ ಹಾಗೆ ಬರೀಬೇಕಂದ್ರೆ ಅವ್ರದ್ದವ್ರು ನಾವೇ ಮಾಡ್ತೀವಿ ಅಂದರು. ನಾವು ವಿಚಾರ ಮಾಡಿ ಸ್ವಲ್ಪ ಎಲ್ಲ ಇದಾದಮೇಲೆ ಓಕೆ ಅಂದ್ವಿ. ಓಕೆ ಫೈನ್, ಅದೇ ಮಾಡು ಮಾಡೋಣ, ಅದಕ್ಕೇನು ಯಾರಾದ್ರೇನು ನಮಗೇನು ನಮ್ಮದು ಡೈರೆಕ್ಷನಲ್ಲಿ ನಾವು ಸ್ಟೋರಿ ಅಂದರೆ ನಾವು ಯಾವ ಥರ ಕೊಡ್ತೀವಿ ಅನ್ನೋದು ನಮಗೆ ಬೇಕಾಗಿತ್ತು. ಸೊ ನಾವು ನಮ್ಮ ಹತ್ರ ನಾವು ಬಜೆಟ್ ಹಾಕುತ್ತಿರಲಿಲ್ಲ. ಸೊ ಬಜೆಟ್ ಹಾಕದೇ ಇರೋ ಕಾರಣ ನಾವು ಯಾವ ಥರ ಕೊಡ್ತಿದ್ವಿ, ಸೊ ನಾರ್ಮಲಾಗಿ ಏನು ಕಂಟೆಂಟ್ ಕೊಡ್ತಿದ್ವಲ್ಲ ಅದು ಬೇಡ. ಸೊ ಒಂದು ಸ್ವಲ್ಪ ಸ್ಪಾನ್ಸರ್ ಯಾರಾದರೂ ಸಿಕ್ಕರೆ ಯಾವ ರೇಂಜಿಗೆ ನಾವು ಕಂಟೆಂಟ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗಬೇಕಿತ್ತು. ಸೊ ಅದ್ರ ಸಲುವಾಗಿ ಓಕೆ ಅಂದ್ವಿ. ಓಕೆ ಅಂದ ತಕ್ಷಣ ಎಲ್ಲ ಆಯಿತು. ಸೊ ಅಂದರೆ ಅವರು ಫಸ್ಟ್ ನಮ್ಗೆ ಅಷ್ಟು ಭೇಟಿಯಾದಾಗ ಹೇಳ್ಬೇಕಂದ್ರೆ ಅದೇ ಥರನೇ ಹೇಳಿದ್ರು ಅವರು. ಸೊ ಸ್ಟೋರಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಸೊ ಏನೇನು ಬೇಕು ಎಲ್ಲ ಅದೇ ಥರನೇ ಮಾಡಿರಿ ಅಂತಂದಿದ್ರು. ಓಕೆ ಅದೇ ಥರ ಅಂತೇಳಿ ಸ್ಕ್ರಿಪ್ಟ್ ಮಾಡಿದ್ವಿ. ಅವ್ರು ಕೇಳಿದರೆ ಅವರು ನಾವೇ ಮಾಡ್ತೀವಿ ಅಂತ ಅಂದಿದ್ದರು. ಸೊ ನಾವು ಅದಕ್ಕೋಸ್ಕರ ಅದು ನಿಮ್ಗೆ ಸೆಟ್ ಆಗಲ್ಲ ಅಂತಂದ್ರು ಓಕೆ ನಾವೇ ಮಾಡ್ತೀವಿ ಅಂತ ಅವ್ರು ಅಂದರು. ಸೊ ಆ ಥರ ಅಂದಾಗ ಓಕೆ ಫೈನ್ ಅಂತ ಮಾಡೋಕ್ಕಂತ ಒಪ್ಕೊಂಡು ಒಪ್ಕೊಂಡು ಅದಾದ ತಕ್ಷಣ ಮತ್ತೇನಂತಂದರು, ಇಲ್ಲ ನಾನು ಮಾಡಲ್ಲ ಅಂತಂದರು. ತಿರ್ಗಾ ಅಂದರೆ ಅವರೇ ಒಪ್ಕೊಂಡಿದ್ರು, ಆಮೇಲೆ ಅವರೇ ಮಾಡಲ್ಲ ಅಂತಂದರು. ಅವರೇ ಮಾಡಲ್ಲ ಅಂತಂದ ತಕ್ಷಣ ನಾವು ಮತ್ತು ಅವಾಗ ಏನು ಮಾಡೋದು? ಸೊ ಮತ್ತೆ ಅದು ಅವ್ರ ಪ್ರೊಡಕ್ಷನ್ ಹೌಸ್ ಇತ್ತಲ್ಲ ಇನ್ನೊಬ್ಬರು, ಅವ್ರು ಇಲ್ಲ ನಾನು ಮಾಡ್ತೀನಿ ತಗೋ ನನ್ನ ಪ್ರೊಡಕ್ಷನಲ್ಲ ಅವ್ರದ್ದು ಹೆಂಗಿತ್ತು. ಸೊ ಯಾರು ಮೇನ್ ಮೇನ್ ರೋಲ್ ಮಾಡ್ತಾರೆ ಅದು ಅವ್ರದ್ದೇನು ಇದಿರಲಿಲ್ಲ. ಸೊ ಅವ್ರ ಪ್ರೊಡಕ್ಷನ್ ಹೌಸ್ ಇತ್ತು. ಸೊ ಅವ್ರು ನಮ್ಮ ನಾವು ನಮ್ಮ ಚಾನಲಲ್ಲಿ ಯಾರು ಆ್ಯಕ್ಟ್ ಮಾಡಲಿ, ಯಾರು ಬರ್ತಾರಲ್ಲ ಅವ್ರ ಕಡೆಯಿಂದ ಆ್ಯಕ್ಟ್ ಮಾಡಿಸೋದು, ಅವ್ರಿಗೆ ಇಂತಿಷ್ಟು ಪೇಮೆಂಟ್ ಕೊಡೋದು, ಅವ್ರನ್ನ ಬಿಟ್ಬಿಡೋದು, ಆ ಥರ ಇತ್ತು.
ಸರಿ ಓಕೆ ಆಯ್ತು ಬಿಡು ಅಂತಂದು ನಾವು ಅವ್ರ ಚಾನಲಾದರೂ ಮಾಡಿದರೆ ಆಯ್ತು ಅಂತೇಳಿ ಕೇಳಿದ್ವಿ. ಎಲ್ಲ ಇಲ್ಲ ನಾವೆಲ್ಲ ಮಾಡ್ತೀವಿ, ಈಗ ಮಾಡೋಣ ಅಂತಂತಂದರು. ಸೊ ಇದೆಲ್ಲ ಆಗಿರೋದು ಮೇ ಮೇಯಲ್ಲಿ ಡೇಟು ಮೇ ಬಿ ಟ್ವೆಂಟಿ ಅದು ಇರ್ಬೋದು ಏನೋ. ಸೊ ಮೇನ ಮೇ ತಿಂಗಳಲ್ಲಿ ಆಗಿತ್ತು. ಅದಾದಮೇಲೆ ಜೂನಲ್ಲಿ ಮಾಡೋಣ ಅಂತಂದರು. ಅದಾದಮೇಲೆ ವಾಪಸ್ ಮತ್ತೆ ತಿರ್ಗಾ ಹೋಗಿ ಭೇಟಿಯಾಗಿ ಎಲ್ಲ ಥರ ಕೇಳಿದ್ವಿ, ಈ ಥರ ಹಂಗೆಲ್ಲ ಸ್ಟೋರಿ ಎಲ್ಲ ರೆಡಿ ಆಗಿದೆ, ಸೊ ಹೆಂಗೆ ಏನು ಮಾಡೋದು ಎಂತ ಅಂತ ಕೇಳಿದಾಗ ಮಾಡೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ ಟೈಮ್ ಆಗುತ್ತೆ ಹಂಗೆ ಹಿಂಗೆ ಅಂತಂದರು. ಸರಿ ಬಿಡು ಅಂತಂದ್ವಿ, ಹಾಗೆ ಬಿಟ್ವಿ ಬಿಟ್ವಿ. ಅದಾದಮೇಲೆ ಮತ್ತೊಂದು ಸರಿ ಏನಂತಂದರು, ಇಲ್ಲ ನೀವು ಸ್ಟೋರಿ ಎಲ್ಲ ಬರೆದಿದ್ರಲ್ಲ, ಅಂದರೆ ನಾವು ಸ್ಟೋರಿ ಮಾಡೋದೇನು ಅಂದರೆ ಅಟ್ಲೀಸ್ಟ್ ನಾವೊಂದು ಸ್ಟೋರಿ ಮಾಡಿದ್ದಕ್ಕೆ ನಮ್ಮದು ಒಂದು ನೇಮು, ಒಂದು ಜಸ್ಟ್ ಅಟ್ಲೀಸ್ಟ್ ಒಂದು ಹೆಸರಾದರೂ ಬರುತ್ತೇನೋ ಅಂತೇಳಿ ನಾವು ಸ್ಟೋರಿ ಮಾಡಿ ಹಂಗೆ ಕೊಡ್ಬೇಕಂತ ಇದು ಮಾಡಿದ್ವಿ. ಅದು ಆ್ಯಕ್ಚುಲಿ ಕೊಡಬೇಕಂತಲ್ಲ, ಸೊ ಎಲ್ಲರೂ ಟೀಮಾಗಿ ಮಾಡೋಣ ಅಂತೇಳಿ ನಾವು ಮಾಡಿದ್ವಿ. ಸೊ ಅಂದರೆ ಟೀಮ್ ಆತಂದರೆ ಅಟ್ಲೀಸ್ಟ್ ನಮ್ಮದು ಒಂದು ಹೆಸರು ಇರುತ್ತೆ. ಸೊ ಎಲ್ಲರೂ ಸೇರಿ ಮಾಡಿರ್ತೀವಿ, ನಮಗೇನೇನು ಅವಾಗ ಅದರಿಂದ ಎಕ್ಸ್ಪೆಕ್ಟೇಷನು ಇಟ್ಕೊಂಡಿರಲಿಲ್ಲ, ಇಷ್ಟು ಕೊಡ್ತಾರೆ ನಾವು ಸ್ಟೋರಿ ಮಾಡಿದ್ದಕ್ಕೆ, ಅಥವಾ ನಾವು ಅಲ್ಲಿ ಒಂದು ಸ್ವಲ್ಪ ಏನೋ ಯಾವುದೇ ರೋಲ್ ನಮಗೆ ಸೆಟ್ ಆಗೋ ಥರ ಒಂದು ರೋಲ್ ಮಾಡಿದ್ರೂ ಅದಕ್ಕೆ ಪೇಮೆಂಟ್ ಬೇಡ ಏನು ಬೇಡ ಅಂತಲೇ ಎಲ್ಲ ಡಿಸ್ಕಷನ್ ಮಾಡಿ ಓಕೆ ಅಂದಿದ್ವಿ. ಅದಾದಮೇಲೆ ಒಂದು ಸರಿ ಏನಾಯಿತು, ಸ್ಟೋರಿ ಎಲ್ಲ ಸ್ಕ್ರೀನ್ ಪ್ಲೇ ಎಲ್ಲ ಆಯಿತು. ಆದ ನಂತರ ಅವ್ರಿಗೆ ಭೇಟಿಯಾದಾಗ ಇಲ್ಲ ನೀವು ಸ್ಟೋರಿನೇ ಏನು ರೇಟಿಗೆ ಕೊಡ್ತೀರಾ ಹಂಗೆ ಹಿಂಗೆ ಅಂತ ಕೇಳಿದ್ರು. ಅಲ್ಲ ತಿರ್ಗಾ ಮತ್ತೇನು ಸ್ಟೋರಿನೇ ಕೊಡ್ತಿದ್ರಲ್ಲ ಅವರೆಲ್ಲ, ಒಂದು ಫಸ್ಟಿಗೆ ಅವರು ಮಾಡ್ತೀರಾ ಅಂತ ಕೇಳಿದರು, ಅಲ್ಲಿ ಇಲ್ಲ ಅಂತಂದರು. ಅದಾದಮೇಲೆ ಮತ್ತೆ ಇಲ್ಲಿ ಕೇಳಿದರು, ಸೊ ಇಲ್ಲಿ ಎಲ್ಲರೂ ಸೇರಿ ಮಾಡೋಣ ಅಂತಂದರು, ಅಲ್ಲಿ ಹ್ಞೂ ಅಂದ್ವಿ. ಅದಾದಮೇಲೆ ಮತ್ತೆ ವಾಪಸ್ ಸ್ಟೋರಿನೇ ಕೊಡ್ತೀರಾ ಅಂತಂದರು. ನಾವು ಸ್ಟೋರಿನೇ ಕೊಡ್ತೀರಾ ಅಂತಂದರೆ ಹೆಂಗೆ ಅದು ವಿಚಾರ ಮಾಡಿದ್ವಿ. ನಾವು ವಿಚಾರ ಮಾಡಿ ಕೊಡೋದಾ ಬೇಡ ಕೊಡೋದಾ ಬೇಡ ಅಂತೇಳಿ. ಅದಾದಮೇಲೆ ಸರಿ ಓಕೆ ಬಿಡು ಕೊಟ್ಟರೆ ಆಯ್ತು ಅಂತೇಳಿ ಹೇಳಿ ಏನು ರೇಟ್ ಏನು ಏನು ರೇಟಿಗೆ ತೊಗೊಳ್ತಿರೋ ಹಾಗೆ ಹಿಂಗೆ ಸ್ಟೋರಿ ಹಾಂ ಸ್ಟೋರಿ ಎಲ್ಲ ಹೇಳಿದ್ವಲ್ಲ ನಾವು, ಸ್ಕ್ರಿಪ್ಟ್ ಎಲ್ಲ ಈ ಥರ ಬರೆದಿದ್ವಿ, ಒಂದು ಅರ್ಧ ಸ್ಕ್ರಿಪ್ಟ್ ರೈಟ್ ಸ್ಕ್ರಿಪ್ಟು ಎಲ್ಲ ಹೇಳಿದ್ವಿ, ಇದೇ ಥರ ಆಗಿದೆ ಸ್ಕ್ರಿಪ್ಟು ಹಿಂಗೆ ಅಂತ ಹೇಳಿದ್ವಿ. ಆವಾಗ ಹೇಳಿದ್ರು ಅವ್ರು ರೇಟು. ಅದೊಂದು ರೇಟ್ ಕೇಳಿ ಸೊ ತುಂಬ ಒಂಥರ ಮನಸ್ಸಿಗೆ ಬೇಜಾರಾದಂಗೆ ಆಗಿಬಿಡ್ತು. ಸೊ ಯಾಕಂತಂದರೆ ಒಬ್ಬ ಬರಹಗಾರ ಅಂತ ಏನು ಇರ್ತಾರಲ್ಲ, ಸೊ ನಾನೇ ಅಂತ ಹೇಳ್ತಾ ಇಲ್ಲ, ಯಾರೇ ಆದ್ರೂ ಒಂದು ಸ್ಟೋರಿ ಒಂದು ಸ್ಕ್ರೀನ್ ಪ್ಲೇ ಮಾಡಬೇಕಂದ್ರೆ ಒಂದೇ ದಿನದಲ್ಲಿ ಆಗಿರಲ್ಲ. ಸೊ ಅದು ಮ್ಯಾಚ್ ಆಗಿರಲ್ಲ. ಸೊ ಆ ಸೀನ್ಗೆ ಆ ಸೀನ್ ನೆಕ್ಸ್ಟ್ ಸೀನ್ ಇದಾಗ್ತಿರಂಗಿಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಒಂದೇ ದಿನದಲ್ಲಿ ಬರೆದಿಲ್ಲಲ್ಲ, ಎಷ್ಟೋ ರಾತ್ರಿ ಕುಂತು ಬರೆದಿರ್ತಾರೆ. ಅಂಥದ್ರಲ್ಲಿ ಅವರು ಒಂದು ಸರಿ ಕೇಳಿದ್ರಪ್ಪ, ಆ ರೇಟ್ ಕೇಳೇನೆ ಒಂಥರ ಅಂದರೆ ನನ್ಗೆ ಅವತ್ತು ಏನನ್ನಿಸ್ತು ಅಂದರೆ ಎಲ್ಲ ಡೈರೆಕ್ಟರ್ ಅಥವಾ dialogue writer, screen play, story ಇರೋರು ಎಲ್ಲರದು ಇದೇನಾ ಅಂತ ಅನಿಸ್ಬಿಡ್ತು ನನಗೆ ಅವತ್ತು. ಯಾಕಂದರೆ ಅಷ್ಟೊಂದು ಕಡಿಮೆ ಅಮೌಂಟಿಗೆ ಕೇಳಿದ್ರು ಅವ್ರು. ಸೊ ಅಷ್ಟು ಕಡಿಮೆ ಅಮೌಂಟಿಗೆ ಹೇಳಿದಾಗ ಈ ಇಲ್ಲ ಈ ಸರಿ ಇಲ್ಲ ಶಾರ್ಟ್ ಫಿಲ್ಮ್ಗೆಲ್ಲ ಇದೇ ಥರ ರೇಟ್ ಇರ್ತೈತಿ ಇಷ್ಟೇ ಅಂತಂದ್ಬಿಟ್ರು. ಓ ಮೈ ಗಾಡ್, ಅವತ್ತು ಅಷ್ಟೇ ರೇಟ್ ಅಂತಂದ್ರಲ್ಲ, ಸೊ ಅವತ್ತೇ ಅನ್ನಿಸ್ತು ಸೊ ಹೇಗೆ ಏನು ಅಂತಂದ್ವಿ. ಅದಾದಮೇಲೆ ಎಷ್ಟು ಹಿಂಗೆ ಮಾಡೋಣ ಮತ್ತಂದರು. ಅದಾದಮೇಲೆ ವಾಪಸ್ ಅವ್ರ ಸ್ಟೋರಿನೂ ಬೇಡ, ಇದು ಬೇಡ ಅಂತೇಳಿ ಸುಮ್ಮನೆ ಆದರು. ಅದಕ್ಕೆ ಅದೇ ಸ್ಟೋರಿನ ತೆಗೆದಿಟ್ಟಿದ್ವಿ, ಮಾಡೋಣ ನಾವೇ. ಯಾಕಂದರೆ ಅವತ್ತು ಅವ್ರು ಅಂದಿದ್ರು. ಸೊ ಒಂದು ಪ್ರಾಪರಾಗಿ ಅವರು ಇದನ್ನು ಮಾಡಿಲ್ಲ. ಸೊ ಇಲ್ಲಿವರೆಗೂ ಅವರು ಯಾವುದೇ ಒಂದು ವಿಡಿಯೋ ಹಾಕಿಲ್ಲ ಅನಿಸುತ್ತೆ ಬಹುಶಃ. ಒಂದು ತಿಂಗಳಾಯಿತು. ನಾನು ಅದಕ್ಕೋಸ್ಕರ ನಾ ಅದನ್ನೇ ಕಂಟಿನ್ಯೂ ಆಗಿ ವರ್ಕ್ ಎಲ್ಲ ರೆಡಿ ಮಾಡಿ ಇದನ್ನು ಮಾಡಿ ಎಲ್ಲ ಪ್ರಾಪರಾಗಿ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿದ್ದೆ. ಬಟ್ ಅವ್ರಿಗೇನೋ ಗೊತ್ತಿಲ್ಲ, ಯಾಕೆ ಬಿಟ್ಟರು ಏನು ಅಂತ ಗೊತ್ತಿಲ್ಲ. ಸೊ ಕಾರಣಾಂತರಗಳಿಂದ ಬಿಟ್ಟರು. ಬಟ್ ಬಿಡಲಿ, ಅದೇನು ನೋ ಪ್ರಾಬ್ಲಮ್. ಆ್ಯಸ್ ಆದರೆ ಎಷ್ಟು ಕಡಿಮೆ ರೇಟಿಗೆ ಕೇಳಿದ್ರೆ ಅಂದರೆ ಅಷ್ಟು ಕಡಿಮೆ ಕೇಳಿದರು. ಓಕೆ ಇರಲಿ ಬೇಡ, ಅಷ್ಟಕ್ಕಾದರೆ ಎಲ್ಲ ಆಗಲ್ಲ ಅಂತ ಹೇಳಿದ್ವಿ. ಯಾಕಂತಂದರೆ ಅದು ಆ ಥರ ಸ್ಟೋರಿ ಬಾ ಮಾಡಿದ್ವಿ, ಎಲ್ಲ ರೆಡಿ ಮಾಡಿ ಇದನ್ನು ಮಾಡಿದ್ವಿ. ಸೊ ನಮಗೇನು ಸ್ಪಾನ್ಸರ್ ಬೇಕಾಗಿದ್ರು, ಸೊ ಸ್ಪಾನ್ಸರ್ ಇಲ್ಲ ಅಂತೇಳಿ ಅವರೇ ಆ್ಯಕ್ಟ್ ಮಾಡಿ ಅವ್ರ ಚಾನಲಲ್ಲಿ ಎಲ್ಲ ಹಾಕ್ಕೊಂಡ್ರು. ನಮಗೊಂದು ನೇಮ್ ಬೇಕಾಗಿತ್ತು. ಸೊ ಆ ನೇಮನ್ನು ಅವ್ರು ಕಿತ್ಕೊಳ್ತಿದ್ದಾರೆ ಅಂತಂದ್ಮೇಲೆ ನನಗೆ ಅದನ್ನು ಕೊಡಬಾರ್ದು ಅಂತ ಅನಿಸ್ಬಿಡ್ತು ಅವತ್ತು. ಸೊ ಆ ನೇಮ್ ಕೊಟ್ಟರೆ ಇವಾಗ ನಾವು ಸ್ಟೋರಿ ಎಲ್ಲ ರೆಡಿ ಮಾಡಿ ಎಲ್ಲ ಮಾಡಿರ್ತೀವಿ, ಅದನ್ನು ಅಟ್ಲೀಸ್ಟ್ ನಮ್ಮದು ಓಕೆ ನಾವು ಅವ್ರಿಗೆ ಕತೆ ಕೊಡ್ತಾಯಿದ್ವಿ ಅಥವಾ ಅವ್ರ ಪ್ರೊಡಕ್ಷನಲ್ಲಿ ಅವ್ರ ಚಾನಲಲ್ಲಿ ಎಲ್ಲೇ ಏನು ಅವರೇ ಹಾಕ್ಕೊಂಡ್ರು ನಮ್ಮದೊಂದು ನೇಮ್ ಆದರೂ ಬರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಂಡಿದ್ವಿ. ಬಟ್ ಅದನ್ನು ಅವರು ಅಷ್ಟೇ ಅಮೌಂಟಿಗೆ ಕೇಳಿದರು. ಸೊ ಅಷ್ಟಕ್ಕಾದರೆ ಆಗಲ್ಲ ಅಂತ ಹೇಳಿದ್ವಿ. ಸೊ ಇದೇ ಥರ ಎಷ್ಟೋ ಜನ ಕಂಟೆಂಟ್ ಕ್ರಿಯೇಟರ್ಸ್ ಅಥವಾ ಅವ್ರಿಗೆ ಮಾಡ್ಬೇಕಂತ ಏನೋ ಒಂದು ಇರುತ್ತೆ, ಬಟ್ ಮಾಡೋಕೆ ಅದಕ್ಕೆ ಕಾರಣಾಂತರಗಳಿಂದ ಮಾಡ್ತಿರಂಗಿಲ್ಲ. ಸೊ ಹಾಗಾಗಿ ಅವತ್ತೊಂದು ಈ ಥರ ಆಯಿತು. ಸೊ ಇದಕ್ಕೋಸ್ಕರನೇ ಎಷ್ಟೊಂದು ಲಾಂಗ್ ಗ್ಯಾಪಲ್ಲಿ ಯಾವುದೇ ಒಂದು ವಿಡಿಯೋ ಹಾಕಿರಲಿಲ್ಲ. ಬಟ್ ನನಗೊಂದು ಅನಿಸಿದ್ದೇನು, ಸೊ ಏನೋ ಆದ್ರೂ ನಾವು ಮಾಡ್ತಿದ್ವಿ ಅಂತಂದರೆ ಕಷ್ಟನೋ ಲಾಭನೋ ನಷ್ಟನೋ ನಾವೇ ಮಾಡಬೇಕು, ಅದು ನಮಗೇನು ಅನ್ನೋದು ಒಂದು ನಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ನನಗೊಂದು ಅನಿಸಿದ್ದದು. ಸೊ ಅದಕ್ಕೋಸ್ಕರ ಅವತ್ತಿಂದ ನಾನೇನು ಸ್ಟೋರಿ ಕೊಡ್ಬೇಕಂತೇನು ಅಂದ್ಕೊಳ್ಳಿಲ್ಲ, ಸ್ಟೋರಿ ನಾನೇ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆ ಸ್ಟೋರಿ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅಟ್ಲೀಸ್ಟ್ ಒಂದು ನಮ್ಮದು ಏನಾದರೂ ಹೆಸ್ರಾಕಿ ಇದನ್ನು ಮಾಡಿ ಓಕೆ ಎಲ್ಲರೂ ಟೀಮಾಗೆ ಮಾಡೋಣ ಅಂತಂದಿದ್ರೆ ಓಕೆ ನಾವು ಪರವಾಗಿಲ್ಲ, ದುಡ್ಡೇ ಬೇಕಾಗಿರಲಿಲ್ಲ, ಹಂಗೆ ಫ್ರೀಯಾಗಿ story, screen play, dialogue, direction with act ಕೂಡ ಮಾಡ್ಕೊಡೋಕೆ ರೆಡಿ ಇದ್ವಿ. ವಿತ್ ನಮ್ಮದು ಒಂದು ನೇಮ್ ಇದ್ದರೆ ಸಾಕು ಅಂತ ಅಂದ್ಕೊಂಡಿದ್ವಿ. ಆದರೆ ಅವ್ರ ನೇಮನ್ನು ಆ ಒಂದು ಅಮೌಂಟಿಗೆ ಕಿತ್ಕೊಳ್ಳೋಕೆ ಹೋದರು. ಬಟ್ ನಮಗೆ ಬೇಡ ಅನಿಸ್ತು, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರನೇ ಇಷ್ಟು ದಿನ ಲಾಂಗ್ ಗ್ಯಾಪ್ ಆಗಿದೆ, ಯಾವುದೇ ಒಂದು ವಿಡಿಯೋ ಕಂಟಿನ್ಯೂ ಆಗಿ ಕೊಟ್ಟಿರಲಿಲ್ಲ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಕೊಡೋಕ್ಕೆ ಟ್ರೈ ಅಲ್ಲ, ಇನ್ನು ಮುಂದೆ ವಿಡಿಯೋ ಕೊಡ್ತಾಯಿದ್ದೀನಿ, ಡೈಲಿ ಕೊಡ್ತೀನಿ. ಸೊ ಡೈಲಿ ಅಲ್ಲಿ ಅಂದರೂ ಏನು ಮೆಸೇಜ್ ಇರುತ್ತಲ್ಲ, ಸೊ ಸಿನಿಮಾಗೆ ಸಂಬಂಧಪಟ್ಟಿರೋದಾಗಲಿ ಏನೇ ಒಂದು ಜನರಲ್ ಆಗಿದ್ರು, ಸೊ ಇನ್ನು ಮುಂದೆ ಕಂಟಿನ್ಯೂ ವಿಡಿಯೋ ಕೊಡ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಾನು ಕಂಟಿನ್ಯೂ ವಿಡಿಯೋ ಹಾಕೋಂಗಿಲ್ಲ ಅಂತ ಅಂದ್ಕೊಂಡಿದ್ದೀರಲ್ಲ, ಸೊ ದಯವಿಟ್ಟು ಆ ಥರ ಅಂದ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.